ಶ್ರೀ ಗುರುಭ್ಯೋ ನಮಃ. ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಳಂ. ಆತ್ಮೀಯ ಧರ್ಮಾಭಿಮಾನಿಗಳೇ, ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿವಸ ನಾವು ನೀವೆಲ್ಲ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಿದ್ರೆ ಗುರುಪೂರ್ಣಿಮೆ ಅಂದರೇನು? ಗು ಅಂದರೆ ಸಂಸ್ಕೃತ ಪದದ ಅರ್ಥ ಅಂಧಕಾರ ಅಂತ ಹೇಳಿ, ರು ಅಂದ್ರೆ ಕಳೆಯತಕ್ಕಂಥದ್ದು, ಮನುಷ್ಯನ ಅಂಧಕಾರವನ್ನ ಕಳೆತಕ್ಕಂಥದ್ದು, ಅಜ್ಞಾನವನ್ನ ಕಳೆತಕ್ಕಂತಹ ವಿಶೇಷ ಪದವಾಗಿರ್ತಕ್ಕಂಥದ್ದು ಗುರು. ಹಾಗಾಗಿ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಹಿಂದಿನ ಕಾಲದಿಂದಲೂ ಗುರುವಿಗೆ ಬಹಳಷ್ಟು ಮಹತ್ವವನ್ನು ಕೊಡುತ್ತಾ ಬಂದಿದ್ದಾರೆ. ಪ್ರಪ್ರಥಮದಲ್ಲಿ ಶಿವ ಸಪ್ತ ಋಷಿಗಳಿಗೆ ಗುರು ಉಪದೇಶವನ್ನ ಮಾಡಿದ ಅಂತ ಹೇಳಿ ಹೇಳ್ತಾರೆ. ಯಾವ ದಿವಸ? ಆಷಾಢ ಮಾಸದ ಹುಣ್ಣಿಮೆ ದಿವಸ ಶಿವ ಸಪ್ತ ಋಷಿಗಳಿಗೆ ಬ್ರಹ್ಮ ಉಪದೇ ಬ್ರಹ್ಮಸೂತ್ರಗಳ ಉಪದೇಶವನ್ನ ಮಾಡಿದ್ರು ಅಂತ ಹೇಳಿ ಆ ಉದ್ದೇಶಕ್ಕಾಗಿ ಗುರುಪೌರ್ಣಿಮೆಯನ್ನು ಆಚರಣೆ ಮಾಡಲಾಗ್ತದೆ. ಜೊತೆಗೆ ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನ ಆಷಾಢ ಮಾಸದ ಶುಕ್ಲ ಪಕ್ಷದ ಪ್ರಥಮ ತಿಥಿಯಿಂದ ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯವರೆಗೆ ಬ್ರಹ್ಮಸೂತ್ರಗಳನ್ನ ಬರೆದು ಅದನ್ನ ಮುಕ್ತಾಯಗೊಳಿಸ್ತಾರೆ. ಅದರ ಪೂರ್ಣಿಕವಾಗಿ ಗುರುಪೌರ್ಣಿಮೆಯನ್ನ ಆಚರಣೆಯನ್ನು ಕೂಡ ಮಾಡಲಾಗ್ತದೆ. ಜೊತೆಗೆ ವ್ಯಾಸರು ಹುಟ್ಟಿರ್ತಕ್ಕಂತಹ, ನೋಡ್ರಿ, ನಮಗೆ ನಿಮಗೆಲ್ಲ ವೇದಗಳು ಅರ್ಥವಾಗದೇ ಇರುವುದಿಲ್ಲ, ಹಾಗೂ ಅದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ ಇದೆ. ಹಾಗಂತ ಹೇಳಿ ಅದು ಎಲ್ಲ ಜನಸಾಮಾನ್ಯರಿಗೂ ಕೂಡ ತಲುಪಬೇಕನ್ನೋ ಉದ್ದೇಶಕ್ಕ ಪುರಾಣಗಳನ್ನ ತಂದ್ರು. ಹದಿನೆಂಟು ಮಹಾಪುರಾಣಗಳನ್ನ, ಮೂವತ್ತಾರು ಉಪಪುರಾಣಗಳನ್ನ ತಂದ್ರು. ಹಾಗಾಗಿ ಅಂತಹ ಶ್ರೇಷ್ಠ ಮುನಿಗಳು ಹುಟ್ಟಿರತಕ್ಕಂತಹ ದಿವಸ ಆಷಾಢ ಮಾಸದ ಹುಣ್ಣಿಮೆಯ ದಿವಸ. ಹಾಗಾಗಿ ಅದನ್ನು ಕೂಡ ವ್ಯಾಸ ಪೌರ್ಣಮಿ ಅಂತ ಹೇಳಿ ಕೂಡ ಆಚರಣೆಯನ್ನ ಮಾಡಲಾಗ್ತದೆ. ಜೊತೆಗೆ ಬುದ್ಧ ಬುದ್ಧ ಉತ್ತರ ಪ್ರದೇಶದ ಸಾರಾನಾಥದಲ್ಲಿ ಮೊಟ್ಟ ಮೊದಲಿಗೆ ಗುರು ಉಪದೇಶವನ್ನ ಮಾಡಿದ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ. ಹಾಗಾಗಿ ಇವೆಲ್ಲ ಅನುಸಾರವಾಗಿ ಈ ಗುರುಪೌರ್ಣಿಮೆ ನಮ್ಮ ಭಾರತೀಯ ದೇಶದಲ್ಲಿ ಬಹಳಷ್ಟು ಮಹತ್ವಪೂರ್ಣವಾಗಿ ಕಾಣ್ತಾ ಇದೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೆಯ ಗುರು ಪೌರ್ಣಿಮೆಯನ್ನು ಈ ಬರುವ ಹತ್ತನೇ ತಾರೀಕು ಗುರುವಾರ ದಿವಸ ಆಚರಣೆಯನ್ನ ಮಾಡೋಣ. ನಾವು ಕಲ್ತಿರ್ತಕ್ಕಂತಹ ಎಲ್ಲ ಗುರುಗಳಿಗೆ ಗುರು ನಮನವನ್ನ ಸ್ಮರಣಿಸಿ ಗುರುಗಳ ಆಶೀರ್ವಾದವನ್ನ ಪಡೆದುಕೊಳ್ಳೋಣ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಶೋಂಬಯ್ಯ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಎಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಈ ಹಿಂದೆ ನಮ್ಮ ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಗಾಂಧಾರಿ ದೇವಿ, ಧೃತರಾಷ್ಟ್ರನ ಹೆಂಡತಿ, ನಮ್ಮ ಭಾರತ ದೇಶದ ರಾಣಿ ಗಾಂಧಾರಿ ದೇವಿ ಗಜಗೌರಿ ವ್ರತವನ್ನ ಮಾಡಿರ್ತಾಳೆ. ಆದರೆ ಕುಂತಿಯನ್ನ ಆ ಒಂದು ಶುಭಮಂಗಲ ಕಾರ್ಯಕ್ಕೆ ಕರೆದಿರಲಿಲ್ಲ. ಅದರಿಂದ ಬೇಸತ್ತ ದುಃಖಿತಳಾಗಿರ್ತಕ್ಕಂತಹ ಕುಂತಿ ದುಃಖ ಪಡುತ್ತಾ ಕೂತಿರುವಂತಹ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಅರ್ಜುನ ಬರ್ತಾನೆ. ಅರ್ಜುನ ಬಂದು ಯಾಕಮ್ಮ ಈ ರೀತಿ ಅಳ್ತಾ ಇದೆಯಾ ಅಂತ ಕೇಳಿದಾಗ ಕುಂತಿ ಹೇಳ್ತಾಳಂತೆ, ಇಲ್ಲ, ಹೀಗೆ ಗಾಂಧಾರಿ ಗಜಗೌರಿ ವ್ರತವನ್ನ ಮಾಡಿದ್ಲು, ನನ್ನನ್ನ ಕರೆದಿಲ್ಲ ಅಂತ ಹೇಳಿ. ಆದರೆ ಅರ್ಜುನ ಹೇಳ್ತಾನಮ್ಮ, ನೀನು ದುರ್ವಾಸ ಮುನಿಗಳ ಶಿಷ್ಯೆ, ನೀನು ಕೇಳಿದ ಎಲ್ಲವನ್ನ ಕೊಡತಕ್ಕಂತಹ ಗುರುವಿನನ್ನ ಪಡೆದುಕೊಂಡಿರತಕ್ಕಂತಹ ಪುಣ್ಯವಂತೆ ನೀನು. ನೀನು ಒಂದು ಬಾರಿ ದುರ್ವಾಸ ಮುನಿಗಳ ಹತ್ರ ಕೇಳು, ಇಲ್ಲಿಯೇ ಗಜಗೌರಿ ಬಂದು ನಿನಗೆ ಆಶೀರ್ವಾದವನ್ನ ಮಾಡಿ ಹೋಗ್ತಾಳೆ ಅಂತ ಹೇಳಿ ಅರ್ಜುನ ಆ ತಾಯಿಗೆ ಕುಂತಿದೇವಿಗೆ ಹೇಳ್ತಾನೆ. ಆದರೆ ಕುಂತಿದೇವಿ ಹೇಳ್ತಾಳಂತೆ, ಅಲ್ಲ ಅರ್ಜುನ, ನೀ ಹೇಳಿದ್ದು ಸತ್ಯ, ನಾನು ಪ್ರಾರ್ಥನೆ ಮಾಡಿದರೆ ಎಲ್ಲ ದೇವತೆಗಳನ್ನು ಕಳಿಸುವಂತಹ ಶಕ್ತಿ ನನ್ನ ಗುರುವಾಗಿರ್ತಕ್ಕಂತಹ ದುರ್ವಾಸ ಮುನಿಗಳಲ್ಲಿ ಇದೆ. ಆದರೆ ನನ್ನ ಅಕ್ಕ ಗಾಂಧಾರಿ ಭರತ ದೇಶಕ್ಕೆ, ಇಡೀ ಭರತ ದೇಶಕ್ಕೆ ರಾಣಿ, ಆ ತಾಯಿ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾಳೆ ಅಂತಂದ್ರೆ, ಒಂದು ಹಬ್ಬ ಆಚರಣೆಯನ್ನ ಮಾಡ್ತಾ ಇದ್ದಾಳೆ ಅಂದ್ರೆ ಇಡೀ ಭರತ ದೇಶದ ಎಲ್ಲ ಸಾಧು ಸಂತರನ್ನ ಕಳಿಸಿರ್ತಾಳೆ. ನಾನು ಗಜಗೌರಿ ವೃತವನ್ನ, ಗಜಗೌರಿ ತಾಯಿಯನ್ನ ನೋಡಬಹುದು, ಆದರೆ ಅಲ್ಲಿ ಬಂದಿರತಕ್ಕಂತಹ, ಅಲ್ಲಿ ನೆರೆದಿರ್ತಕ್ಕಂತಹ ಸಾಧು ಸಂತರ ಆಶೀರ್ವಾದವನ್ನ, ಅವರ ದರ್ಶನವನ್ನ ನನ್ನಿಂದ ಮಾಡಕ್ ಸಾಧ್ಯ ಇಲ್ಲ, ಅದಕ್ಕಾಗಿ ನಾನು ದುಃಖಿಸ್ತಾ ಇದ್ದೇನೆ ಅರ್ಜುನ ಅಂತ ಹೇಳ್ತಾಳೆ. ಹಾಗಾಗಿ ನೋಡಿ, ಇಲ್ಲಿ ಗುರುವಿಗೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ, ಸಾಧು ಸಂತರಿಗೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ, ಈ ಗೌರು ಗುರು ಪೌರ್ಣಿಮೆಯ ಸಂದರ್ಭದಲ್ಲಿ ನೀವು ಕಲ್ತಿರ್ತಕ್ಕಂತಹ ಎಲ್ಲ ಗುರುಗಳನ್ನ ಸ್ಮರಣೆಯನ್ನ ಮಾಡಿಕೊಂಡು ಗುರುವಿನ ಆರಾಧನೆಯ ಮುಖಾಂತರವಾಗಿ ಗುರುವಿನ ಸಂಪೂರ್ಣ ಅನುಗ್ರಹವನ್ನ ನಾವೆಲ್ಲರೂ ಕೂಡ ಪಡೆದುಕೊಳ್ಳೋಣ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ. ಶೋನ್ ಬೋಯ, ಧನ್ಯವಾದಗಳು. ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಎಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು.